ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ, ಮಿಶ್ರ ಭಿನ್ನರಾಶಿಗಳ ಸಂಕಲನ ನಾವು ಐದೇ ಸೆಕೆಂಡಲ್ಲಿ ಮಾಡ್ಬೋದು. ನಾರ್ಮಲ್ ಆಗಿ ನಾವು ಏನು ಮಾಡ್ತೀವಿ ಅಂದ್ರೆ, ಇವುಗಳ ಲಸವನ್ನು ತೆಗೆದು, ಅಂದ್ರೆ ಎಲ್ ಸಿ ಎಂ ಅನ್ನ ತೆಗೆದು, ಅವು ಎಲ್ ಸಿ ಎಂ ಅನ್ನ ತೆಗೆದ ನಂತರ ಛೇದವನ್ನ ಸಮ ಮಾಡಿಕೊಂಡು ನಂತರ ನಾವು ಸಂಕಲನ ಮಾಡ್ತೀವಿ. ಅದನ್ನ ಹೊರತಾಗಿ ನಾವು ನೇರವಾಗಿ ಕೇವಲ ಐದು ಸೆಕೆಂಡ್ನಲ್ಲಿ ನಾವೇನು ಸಂಕಲನವನ್ನು ಮಾಡ್ಬೋದು. ಇಲ್ಲೇನದ, ಎರಡು ಪೂರ್ಣಾಂಕ ಐದನೇ ಒಂದು ಪ್ಲಸ್ ಮೂರು ಪೂರ್ಣಾಂಕ ನಾಲ್ಕನೇ ಒಂದು ಎರಡನ್ನ ಎರಡು ಆ್ಯಡ್ ಮಾಡಬೇಕು. ಸಿಂಪಲ್ ಆಗಿ ಮಾಡ್ತೀನಿ ನೋಡಿ ನಾನು. ಜನರಲ್ ಮೆಥಡ್ ಅನ್ನ ನಂತರ ಮಾಡೋದು. ಇದನ್ನ ಇದನ್ನ ಆ್ಯಡ್ ಮಾಡಬೇಕು, ಐದು. ಇದನ್ನ ಗುಣಾಕಾರ ಮಾಡಬೇಕು, ನಾಲ್ಕೈದೇ ಇಪ್ಪತ್ತು. ಇದನ್ನೇ ನಾವು ಏನ್ ಮಾಡಬೇಕು? ಪ್ಲಸ್ ಮಾಡಬೇಕು. ಇದರ ಆನ್ಸರ್ ಮುಗೀತು. ಅದೇ ರೀತಿ ಈ ಕಡೆ ಬನ್ನಿ. ಹೇಗೆ? ಇದನ್ನ ಇದನ್ನ ಆ್ಯಡ್ ಮಾಡ್ರಿ, ಎಂಟು. ಇವೆರಡನ್ನ ಇಂಟು ಮಾಡ್ಕೊರಿ, ಏಳು ನಾಲ್ಕಲೆ ಇಪ್ಪತ್ತೆಂಟು. ಇದನ್ನ ಇದನ್ನ ಆ್ಯಡ್ ಮಾಡಿ, ಅಂದ್ರೆ ಕೂಡಿಸ್ರಿ. ಇದೆಷ್ಟು? ಹನ್ನೊಂದು. ಇದರ ಆನ್ಸರ್ ಮುಗೀತು. ಇಲ್ಲಿ ಬರ್ರಿ, ಇದನ್ನ ಇದನ್ನ ಪೂರ್ಣಾಂಕಗಳನ್ನು ಸೇರಿಸ್ರಿ, ಆ್ಯಡ್ ಮಾಡ್ರಿ, ಏಳಾಯ್ತು. ಇವೆರಡನ್ನು ಇಂಟು ಮಾಡ್ಕೊರಿ, ಒಂಬತ್ತೈದೇ ನಲವತ್ತೈದು. ಇವೇ ಎರಡನ್ನ ಪ್ಲಸ್ ಮಾಡಿ, ಪ್ಲಸ್ ಮಾಡಿ ಇಲ್ಲಿಡ್ರಿ ಹದಿನಾರು. ಈ ತರ ಈಸಿಯಾಗಿ ಬಿಡಿಸ್ಬೋದು. ಅದನ್ನೇ ನಾವು ಜ ಜನರಲ್ ಮೆಥಡ್ದಾಗ ಮಾಡ್ಬೇಕಾದ್ರೆ ಹೇಗೆ ಮಾಡ್ತೀರಿ? ಐದು ಎರಡೇ ಹತ್ತು, ಇದೊಂದು ಹನ್ನೊಂದು ಬಾಗಲೇ ಐದು ಪ್ಲಸ್ ಮೂರ್ ನಾಲ್ಕಲೆ ಹನ್ನೆರಡು, ಹದಿಮೂರು ಬಾಗಲೇ ನಾಲ್ಕು. ಇದ್ರದ್ದು ಎಲ್ ಸಿ ಎಂ ಏನಾಗುತ್ತೆ? ನಾಲ್ಕು ಐದೇ ಇಪ್ಪತ್ತಾಗುತ್ತೆ. ಇದು ಐದು ನಾಲ್ಕಲೆ ನಾಲ್ಕ ಐದ್ಲೆ, ಇದು ಹನ್ನೊಂದು ನಾಲ್ಕಲೆ ನಲವತ್ನಾಲ್ಕು ಪ್ಲಸ್ ಹದಿಮೂರು ಐದ್ಲೆ ಅರವತ್ತೈದು. ಎರಡು ಸೇರಿಸ್ರಿ, ಒಂದು ನೂರ ಒಂಬತ್ತು ಬಾಗಲೆ ಇಪ್ಪತ್ತು. ಇದನ್ನು ಮಿಶ್ರ ಭಿನ್ನರಾಶಿ ಕನ್ವರ್ಟ್ ಮಾಡ್ಕೊಂಡ್ರೆ ಐದು ಪೂರ್ಣಾಂಕ ಇಪ್ಪತ್ತನೇ ಒಂಬತ್ತು ಬರ್ತದೆ. ಇಷ್ಟೆಲ್ಲ ಮಾಡೋ ಬದಲು ನಾವು ಇದನ್ನು ನೇರವಾಗಿ ಮಾಡಬಹುದು. ಇನ್ನೊಮ್ಮೆ ಹೇಳ್ತೀನಿ ಕೇಳಿ, ಈ ಎರಡು ಪೂರ್ಣ ಸಂಖ್ಯೆಗಳನ್ನ ಆ್ಯಡ್ ಮಾಡಬೇಕು, ಇವು ಎರಡು ಛೇದಗಳನ್ನ ಗುಣಿಸಿ ಛೇದದಲ್ಲಿ ಇಡಬೇಕು, ಎರಡು ಛೇದಗಳನ್ನ ಆ್ಯಡ್ ಮಾಡಿ ಅಂಶದಲ್ಲಿ ಇಡ್ಬೇಕು. ಆದರೆ ಒಂದು ಕಂಡೀಷನ್ ಏನಂದ್ರೆ, ಅಂಶ ಯಾವಾಗಲೂ ಒಂದಿರ್ಬೇಕು, ಛೇದಗಳು ಯಾವಾಗಲೂ ಎರಡು ಏನಿರ್ಬೇಕಂದ್ರ ಸಹ ಅವಿಭಾಜ್ಯ ಅಪವರ್ತನಗಳಾಗಿರ್ಬೇಕಂದ್ರೆ ಒಂದೇ ಬಗೆಯಾಗಿ ಇವೆರಡು ಬರಬಾರ್ದು, ಒಂದೇ ಟೇಬಲ್ ನಲ್ಲಿ ಇವೆರಡು ಬರಬಾರ್ದು. ಅಂತ ಕಂಡೀಷನ್ ನಲ್ಲಿ ಯಾವುದೇ ಭಿನ್ನರಾಶಿಗಳನ್ನು ನಾವು ಕೇವಲ ಐದು ಸೆಕೆಂಡ್ ನಲ್ಲಿ ಮಾಡ್ಬೋದು. Thank you.